2023ರಲ್ಲಿ ಎಷ್ಟು ನಿಂತಿದೆ, 24ರಲ್ಲಿ ಎಷ್ಟು cut off marks ಆಗಿದೆ, ಅದೇ ರೀತಿಯಾಗಿ 25ರಲ್ಲಿ ಎಷ್ಟು ನಿಲ್ಲೋದಿದೆ. 24ರಲ್ಲಿ ನೋಡೋದಾದ್ರೆ ಅಲ್ಲಿಂದ ಇಲ್ಲಿಗೆ ಸುಮಾರು 20 ಅಂಕಗಳ ಡಿಫರೆನ್ಸ್ ಬಂದಿದೆ. ಆಗಿಲ್ಲ, ಇದು ಕೆಟಗರಿ ಮೇಲೂ ಡಿವೈಡ್ ಆಗ್ತದ. ಇದು ಒಂಥರ ಹೇಗಂದ್ರೆ ನಾವು ಒಂದು ನೇಮಕಾತಿ ಪರೀಕ್ಷೆಯಲ್ಲಿ ರೋಸ್ಟರ್ ಬಿಂದುಗಳಿರ್ತಾವಲ್ಲ, ಹಾಗೆ ಅದೇ ರೋಸ್ಟರ್ ಬಿಂದುನೇ ಅಪ್ಲೈ ಮಾಡ್ತಾರೆ. 18 ಪ್ರಶ್ನೆಗಳನ್ನ ಪಾಸ್ ಮಾಡಬೇಕು ಅಂತಕ್ಕಂಥದ್ದು ಅದು ಇಲ್ಲ. ಒಟ್ಟು ಅಂಕ ಏನಿದಾವಲ್ಲ ಅವುಗಳು ಕಟ್ ಆಫಿಗೆ ಕನ್ಸಿಡರ್ ಮಾಡ್ತಾರೆ. ಇದು 10 ಮಾರ್ಕ್ಸ್ ಕೆಳಗಡೆನೂ ಹೋಗ್ಬೋದು, 10 ಮಾರ್ಕ್ಸ್ ಮೇಲ್ಗಡೆನೂ ಹೋಗ್ಬೋದು. ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ನಾನು ರಾಜು ಕೊರ್ಲಹಳ್ಳಿ. ಇವತ್ತಿನ ದಿನ ನಾನು ಬಹಳ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯದೊಂದಿಗೆ ನಿಮ್ಮ ಜೊತೆ ಚರ್ಚೆ ಮಾಡೋನಿದ್ದೇನೆ. ನಿಮಗೆ ಈಗಾಗಲೇ ಗೊತ್ತಾಗಿದೆ ನಮ್ಮ ತಮ್ನಿಲನ್ನು ನೋಡಿ, ಇತ್ತೀಚೆಗೆ ಮೊನ್ನೆ ಮೊನ್ನೆ ತಾನೇ ಮುಕ್ತಾಯವಾಗಿರ್ತಕ್ಕಂಥ K-SET ಪರೀಕ್ಷೆಯ ಕೀ ಉತ್ತರಗಳನ್ನು ತಾವು ನೋಡ್ಕೊಂಡಿದ್ದೀರಿ. ಎಷ್ಟೆಷ್ಟು ಮಾರ್ಕ್ಸ್ಗಳು ಬರ್ತವೆ ಅನ್ನುವಂಥದ್ದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಆದರೆ ಎಷ್ಟು ಅಂಕಗಳಿಗೆ ನಾವು ಅರ್ಹತೆಯನ್ನು ಪಡಿತೇವೆ ಅನ್ನೋದು ತುಂಬಾ ಜನ ಅಭ್ಯರ್ಥಿಗಳಲ್ಲಿ ಗೊಂದಲ ಇದೆ. ಸೊ ಹಾಗಾಗಿ ಆ ಗೊಂದಲವನ್ನ ಇವತ್ತು ನಾನು ಕಂಪ್ಲೀಟ್ ಆಗಿ 2023 ಮತ್ತು 2024ರ ಎರಡು ಕಟ್ ಆಫ್ ಮಾರ್ಕ್ಸ್ಗಳನ್ನ ತಾಳೆ ಹಚ್ಚಿ ಅವೆರಡನ್ನ ಕಂಪ್ಯಾರಿಸನ್ ಮಾಡಿ ಈ ಒಂದು 2025ರಲ್ಲಿ ಎಷ್ಟು ನಿಲ್ಬಹುದು ಅನ್ನುವಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಲಿದ್ದೇನೆ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನೀವು ಇವತ್ತಿನ ಈ ತರಗತಿಯಲ್ಲಿ ಯಾರೆಲ್ಲ K-SET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸೋರಿದ್ದೀರಿ, ಯಾರೆಲ್ಲ ಅರ್ಹತೆ ಗಳಿಸುವ ಆಸುಪಾಸಿನಲ್ಲಿದ್ದೀರಾ ಹಾಗೂ ಯಾರೆಲ್ಲ ಆ ರೇಸ್ನಿಂದ ಆಚೆ ಇದ್ದೀರಾ ಎಂಬುದನ್ನು ನಾನೇನು ಆ ಕಂಪ್ಯಾರಿಸನ್ ಮಾಡ್ತೀನಲ್ಲ ಅದರಲ್ಲೇ ನಿಮಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಸಿಗಲಿದೆ. ಈ ವಿಡಿಯೋವನ್ನು ಭಾಳ ದೊಡ್ಡದು ಮಾಡೋದು ಬೇಡ, ವೆರಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಮುಗಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ ನೀವೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರಿ. ಈಗಾಗಲೇ ಹಿಂದಿನ ಅನೇಕ ವಿಡಿಯೋಗಳನ್ನು ನೋಡ್ತಾ ಬನ್ನಿ. ಕರ್ನಾಟಕದ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ TETಗೆ ಸಂಬಂಧಿಸಿದಂಥ ಅನೇಕ ವಿಡಿಯೋಗಳನ್ನು ಕೂಡ ಯೂಸ್ಫುಲ್ ಆಗಿರ್ತಕ್ಕಂಥ ಕೊಟ್ಟಿದ್ದೀವಿ. ಬನ್ನಿ, ಇವತ್ತು ನಾವು K-SET ಪರೀಕ್ಷೆಯ ಒಂದು ಅನಾಲಿಸಿಸ್ ಅನ್ನ ಮಾಡೋಣ. ಯಾವುದಂದ್ರೆ cut off marks ಬಗ್ಗೆ. ನೋಡ್ರಿ, ಬಹಳ ಇಂಪಾರ್ಟೆಂಟ್ ಆಗಿ ನಾನು ಮಾತಾಡೋನಿದ್ದೀನಿ ಇವತ್ತು K-SET ಪರೀಕ್ಷೆ cut off marks ಅನಾಲಿಸಿಸ್. ಅಂದ್ರೆ 2023ರಲ್ಲಿ ಎಷ್ಟು ನಿಂತಿದೆ, 24ರಲ್ಲಿ ಎಷ್ಟು cut off marks ಆಗಿದೆ, ಅದೇ ರೀತಿಯಾಗಿ 25ರಲ್ಲಿ ಎಷ್ಟು ನಿಲ್ಲೋದಿದೆ, ಅಂದ್ರೆ ಎಷ್ಟು ಕಟ್ ಆಫ್ಗೆ ನಾವು ಅರ್ಹತೆಯನ್ನ ಪಡೆಯಬಹುದು ಅನ್ನೋದನ್ನ ನಾನು ಇವತ್ತು ಮಾತಾಡ್ತಾ ಹೋಗ್ತೇನೆ ಬಹಳ ಕ್ವಿಕ್ ಆಗಿ. ಇಲ್ಲಿ ನಾನು ಯಾವುದೋ ಥರ್ಡ್ ಪಾರ್ಟಿಯಿಂದ ಮಾಡಿರ್ತಕ್ಕಂಥ ಇದು ಕಟ್ ಆಫ್ ಮಾರ್ಕ್ಸ್ ಅಲ್ಲ, ನೀವು ಗಮನ ಹರಿಸ್ಬೇಕಿಲ್ಲಿ. ಇದು ಇಲಾಖೆಯ ವೆಬ್ಸೈಟಲ್ಲೇ ಅವರೇ ಖುದ್ದ KEA department ಅವರೇ ಬಿಡುಗಡೆ ಮಾಡಿರ್ತಕ್ಕಂಥ 2024ರ ಒಂದು 2023ರ ಕಟ್ ಆಫ್ ಅಂಕಗಳ ಲೀಸ್ಟ್ ಇದಾಗಿರುತ್ತೆ. ಸೊ ಯಾವುದು ಕೂಡ ಇದು ನಾವು ಥರ್ಡ್ ಪಾರ್ಟಿಯವರು ಮಾಡಿರ್ತಕ್ಕಂಥದ್ದಲ್ಲ, ಹಾಗಾಗಿ ಇದು ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿ. ಓಕೆ, ಇಲ್ಲಿ ನಾನು ನಿಮಗೆ ಬಹಳ ಮುಖ್ಯವಾಗಿ 2023 ಮತ್ತು 24ರ 2 ವರ್ಷದ ಕಟ್ ಆಫ್ ಅಂಕಗಳ ಜೊತೆ ನಾನು ಕಂಪ್ಯಾರಿಸನ್ ಮಾಡ್ತಾ 25ರ ಒಂದು ಕಟಪ್ ಎಷ್ಟಾಗ್ಬೋದು ಅನ್ನುವಂಥದ್ದನ್ನ ಮಾತಾಡೋನಿದ್ದೀನಿ. ಇಲ್ಲಿ ನೀವು ಗಮನಿಸಿ, 2023 ಮತ್ತು 2024 ಎರಡನ್ನ ತಗೊಂಡು ಬಂದಿದ್ದೀನಿ. ಯಾಕಂದ್ರೆ 2023, 24 ಮತ್ತು 2025 ಈ ಮೂರು ಪರೀಕ್ಷೆಗಳನ್ನ KEA Karnataka examination ಏನು ಅಥಾರಿಟಿ ಇದೆ ಇದು ತಗೊಂಡ್ಕೊಂಡ್ರು, ಇದು ನಡೆಸಿರುವಂಥದ್ದು. KEA department ನಡೆಸಿರುವಂತಹ ಪರೀಕ್ಷೆಗಳು ಇವು ಮೂರಾಗಿವೆ. ಹಾಗಾಗಿ ಇದಕ್ಕೂ ಮುಂಚೆ K-SET ಇತ್ತಲ್ಲ, ಅದನ್ನ ಮೈಸೂರು ವಿಶ್ವವಿದ್ಯಾಲಯದವರು ನಡೆಸ್ತಾ ಇದ್ರು. ಅವರ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಮತ್ತು ಅವರ ಒಂದು ಕ್ಲಿಷ್ಟತಾ ಮಟ್ಟ ಬೇರೆ ಇತ್ತು. KEA department ಏನ್ 3 ವರ್ಷ ನಡೆಸಿದೆ, ಇವುಗಳ ಒಂದು ಕ್ಲಿಷ್ಟತಾ ಮಟ್ಟ ಆಗಿರ್ಬೋದು, ಇವುಗಳು ಡಿಫ್ರೆಂಟ್ ಆಗಿರ್ತಕ್ಕಂಥ ಪರೀಕ್ಷೆ ಇದೆ, ನೋಡ್ತೀನಿ ನೀವು. ಹಾಗಾಗಿ ಇಲ್ಲಿ ಏನಂದ್ರೆ ಆ ಕಟಪ್ಪಿಗೂ ಈ ಕಟಕ್ಕೂ ವೆರಿ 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 ಡಿಫ್ರೆನ್ಸ್ ಇದೆ. ಹಾಗಾಗಿ ನಾವು ಅವುಗಳನ್ನ ತೆಗೆದುಕೊಂಡು ಬಂದ್ರೆ ಇದಕ್ಕೆ ಸರಿಯಾಗಿ ಮಾಹಿತಿ ಕೊಡೋಕ್ಕಾಗಲ್ಲ. ಹಾಗಾಗಿ ನಾನು 23 ಮತ್ತು 24 ಈ ಹಿಂದೆ KEA department ನಡೆಸಿರ್ತಕ್ಕಂಥ ಎರಡು ಪರೀಕ್ಷೆಗಳು ಮತ್ತು ಈ 25ರಲ್ಲಿ ನಡೆಸಿರ್ತಕ್ಕಂಥ ಪರೀಕ್ಷೆ, ಹಾಗಾಗಿ ಇವೆರಡನ್ನ ನಮಗೆ ತಾಳೆ ಹಚ್ಚಿದಾಗ ಗೊತ್ತಾಗುತ್ತೆ ಒಂದು ಕ್ಲಿಯರ್ ಪಿಕ್ಚರ್. ಓಕೆ, ನಾನು ಕೂಡ 2023ರಲ್ಲಿ K-SET ಪರೀಕ್ಷೆಯನ್ನ ತೇರ್ಗಡೆ ಆಗಿದ್ದೆ. ಹಾಗಾಗಿ ಆ ಒಂದು ಅನುಭವದ ಮೇಲೆ ಈ ಮಾಹಿತಿಯನ್ನ ನಿಮ್ ಜೊತೆ ನಾನು ಹಂಚ್ಕೊಳ್ಳೋನಿದ್ದೀನಿ. ಬನ್ನಿ, ಆಗಿದ್ರೆ ನಾವು ಮೊದಲನೇದಾಗಿ ಕನ್ನಡ ವಿಷಯ. ಕನ್ನಡ ವಿಷಯ 2023ರಲ್ಲಿ ನಾವು ನೋಡೋದಾದ್ರೆ ಮೊದಲಿಗೆ 23ರದ್ದು ಇದು. ಇಲ್ಲಿ ನೋಡಿ, 23ರಲ್ಲಿ ಮೊಟ್ಟ ಮೊದಲ ಬಾರಿಗೆ KEA department ಕೈಗೊಂಡಿತ್ತು. ಇಲ್ಲಿ GM ಅಂದ್ರೆ ಪ್ಯೂರ್ ಜನರಲ್ ಮೆರಿಟ್ ಏನಾಗಿತ್ತಲ್ಲ, ಇದರ ಕಟಪ್ಪು 172ಕ್ಕೆ ನಿಂತ್ಕೊಂಡಿತ್ತು. ಅದೇ ರೀತಿಯಾಗಿ SC 156, ST 156, category 1 162, category 2A ಏನಿದೆ ಅಲ್ಲ ಅದು 158, 2B 154, 3A 166, 3B 166. ಈ ರೀತಿಯಾಗಿರ್ತಕ್ಕಂಥ ಪರ್ಸೆಂಟೇಜ್ ನಾವಲ್ಲಿ ನೋಡಿದ್ವಿ. ಅದೇ 2024ರಲ್ಲಿ ನೋಡೋದಾದ್ರೆ ಅಲ್ಲಿಂದ ಇಲ್ಲಿಗೆ ಸುಮಾರು 20 ಅಂಕಗಳ ಡಿಫರೆನ್ಸ್ ಬಂದಿದೆ. ಹಾಗಾಗಿ ಇಲ್ಲಿ ನೋಡಿ, ಗಮನ ಹರಿಸಿ, 2024ರಲ್ಲಿ GM ಕೇವಲ 152, SC 140, ST 140, category 1 142, ಹಾಗೆ 2A 142, 2B 138, 3A 144, 148, 3B. ಇಲ್ಲಿ ಇದಕ್ಕೂ ಇದಕ್ಕೂ ಕನಿಷ್ಠ 20 ಅಂಕಗಳ ಒಂದು ಮಾರ್ಜಿನ್ ನೋಡ್ತಾ ಇದೀವಿ. ಎಷ್ಟು? 20 ಅಂಕಗಳ ಮಾರ್ಜಿನ್. ಯಾಕೆ ಹೀಗೆ ವೇರಿಯೇಷನ್ ಆಯ್ತು ಅಂದ್ರೆ ಅಲ್ಲಿಯ ಪ್ರಶ್ನೆ ಪತ್ರಿಕೆ ಕ್ಲಿಷ್ಟತಾ ಮಟ್ಟದ ಆಧಾರದ ಮೇಲೆ ಹಾಗೂ ಅಲ್ಲಿ ಅಟೆಂಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಆಧಾರದ ಮೇಲೂ ಕೂಡ ಇದು ನಿರ್ಧಾರ ಆಗುತ್ತೆ. ಎಷ್ಟು ಪರ್ಸೆಂಟೇಜ್ ಅನ್ನ ಅಂದ್ರೆ ನಿಮಗೆ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನಾವು K-SET ಪರೀಕ್ಷೆಯನ್ನ ಅರ್ಹತೆ ಪಡಿತೀವಿ ಅಂತ. ನೀವಿಲ್ಲಿ ಗಮನ ಹರಿಸಿ, ಇದಕ್ಕೆ ಇಂತಿಷ್ಟೇ ಅಂಕಗಳನ್ನ ತೆಗೆದುಕೊಂಡ್ರೆ ಅರ್ಹತೆ ಅಂತಕ್ಕಂಥದ್ದು ಒಂದು ಕ್ರೈಟೀರಿಯಾ ಇಲ್ಲ. ಇಲ್ಲಿ ಒಟ್ಟು ಅಭ್ಯರ್ಥಿಗಳು ಅಂದ್ರೆ ಪರೀಕ್ಷೆಯನ್ನ ತೆಗೆದುಕೊಂಡ ಒಟ್ಟು ಅಭ್ಯರ್ಥಿಗಳಲ್ಲಿ 6% ಪ್ರಮಾಣ, ಎಷ್ಟು ಪರೀಕ್ಷೆ ತೆಗೆದುಕೊಂಡ 6% ಪ್ರಮಾಣ ಮಾತ್ರ ಅವರು ತೇರ್ಗಡೆಗೆ ಪರಿಗಣಿಸ್ತಾರೆ. ಇದರ ಅರ್ಥ ಇಲ್ಲಿ ನಾವು 100 ಜನ ಪರೀಕ್ಷೆ ಬರೆದ್ರೆ ಅದರಲ್ಲಿ 6 ಜನ ಮಾತ್ರ ಎಲಿಜಿಬಲ್ ಆಗ್ತಾರೆ. 1,000 ಜನ ಬರೆದ್ರೆ ಅಲ್ಲಿ 60 ಜನ ಎಲಿಜಿಬಲ್ ಆಗ್ತಾರೆ.
ಇದು ಇದರ ಒಂದು ಅರ್ಹತಾವನ್ನು ತೆಗೆದುಕೊಳ್ತಕ್ಕಂಥ ಪರ್ಸೆಂಟೇಜ್. ಆದ್ರೆ ಎಲ್ಲರನ್ನೂ ತಗೊಳ್ತಾರ ಹಂಗೆ? ಈಗ 100 ಜನ ಹಾಕ್ಬಿಟ್ರು ಮೇಲಿರೋ 6 ಜನ ಎಲ್ಲರೂ ಎಲಿಜಿಬಲ್ ಆಗಿಲ್ಲ. ಇದು ಕೆಟಗರಿ ಮೇಲೂ ಡಿವೈಡ್ ಆಗ್ತದ. ಇದು ಒಂಥರ ಹೇಗಂದ್ರೆ, ನಾವು ಒಂದು ನೇಮಕಾತಿ ಪರೀಕ್ಷೆಯಲ್ಲಿ ರೋಸ್ಟರ್ ಬಿಂದುಗಳಿರ್ತಾವಲ್ಲ, ಹಾಗೆ ಅದೇ ರೋಸ್ಟರ್ ಬಿಂದುನೇ ಅಪ್ಲೈ ಮಾಡ್ತಾರೆ. ಯಾವ ರೀತಿಯಾಗಿ ಇಲ್ಲಿ ನೀವು ಅನ್ಕೋಬೇಕು, 1000 ಜನ ಬಂದ್ರೆ ಬರೆದ್ರೆ ಅಲ್ಲಿ 60 ಪೋಸ್ಟ್ಗಳಿವೆ ಹುದ್ದೆ. ಆ 60 ಪೋಸ್ಟ್ಗಳಿಗೆ ಹೇಗೆ ರೋಸ್ಟರ್ ಬಿಂದು ಪ್ರಕಾರ ಹಂಚ್ಕೊಂಡ್ ಬರ್ತಾರೆ, ಅದೇ ರೀತಿಯಾಗಿ ಇಲ್ಲೂ ಕೂಡ ಆ 60 ಜನರನ್ನ ರೋಸ್ಟರ್ ಬಿಂದು ಅಂದ್ರೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಆ ಮೂಲಕವಾಗಿ ಅಲ್ಲಿ ಹಂಚುತ್ತಾ ಬರ್ತಾರೆ, ಅವರು ಅರ್ಹತೆಯನ್ನ ಪಡ್ಕೊಳ್ತಾರೆ. ಇದು ಇದರ ಒಂದು ಅರ್ಹತೆ ಇರ್ತಕ್ಕಂಥ ಮಾನದಂಡ. ಹಾಗಾಗಿ ಇಲ್ಲಿ ಡಿಫ್ರೆನ್ಸ್ ಆಗ್ತಾ ಹೋಗ್ತದ ವರ್ಷದಿಂದ ವರ್ಷಕ್ಕೆ. ಆ ಒಂದು ಕ್ಲಿಷ್ಟತಾ ಮಟ್ಟ ಆಗಿರ್ಬೋದು ಮತ್ತು ಅದನ್ನ ತೆಗೆದುಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆ ಆಗಿರ್ಬೋದು, ಇದರ ಮೇಲೆ ಒಟ್ಟು ನಿರ್ಧಾರ ಆಗ್ತಕ್ಕಂಥದ್ದು. ಈಗ ನಾವು ಕ್ವಶನ್ ಪೇಪರ್ ಅನ್ನ ನೋಡಿದಾಗ ಅದು ಒಂದ್ ಸ್ವಲ್ಪ ಮೊದಲಿಗೆ ಏನು 23ರಲ್ಲಿ ಸ್ವಲ್ಪ ಈಸಿ ಇತ್ತು. ಹಾಗಾಗಿ ಅಲ್ಲಿ ಬರೆದಿರ್ತಕ್ಕಂಥ ಜನಸಂಖ್ಯೆಯೂ ಕೂಡ ಜಾಸ್ತಿ ಇದ್ದಿರಬಹುದು. ಹಾಗಾಗಿ ಇಲ್ಲಿ ಏನಾಯ್ತು, 172ನ್ನ ತೆಗೆದುಕೊಂಡವ್ರು ಮಾತ್ರ ಇಲ್ಲಿ GM ಆಗಿ ಆಯ್ಕೆ ಆದ್ರು. ಈ ರೀತಿ ಡಿಫರೆನ್ಸ್ ಆಗ್ತದೆ. ಹಾಗಿದ್ದಾಗ ನಾವು ಒಂದು ಅಪ್ರಾಕ್ಸಿಮೇಟ್ಲಿ ಕನ್ನಡ ಎಷ್ಟು ತಗೊಂಡ್ರೆ ಸೇಫರ್ ಝೋನ್ ಅನ್ನೋದಾದ್ರೆ 150ರ ಮೇಲೆ ತಗೊಂಡ್ರೆ ಕನ್ನಡ ಎಲಿಜಿಬಲ್ ಆಗುವಂತ ಒಂದು ಸೇಫರ್ ಝೋನ್ ಅಂತಂದು ನಾವು ಕನ್ಸಿಡರ್ ಮಾಡ್ಬೋದು. ಅದು ಎಲ್ಲಿ ಅಂದ್ರೆ ಕೆಟಗರಿಯಲ್ಲಿ ಕೂಡ. ನಾವು ಪ್ಯೂರ್ GM ಆಗಿದ್ದೀವಿ ಅನ್ನೋದಾದ್ರೆ ನಾವು 155 ಪ್ಲಸ್ ತಗೊಂಡ್ರೆ ಎಲ್ಲ ಒಂದ್ ಕಡೆ ಭರವಸೆಯನ್ನ ಇಟ್ಕೊಳ್ಬೋದು, ನಾವು ಈ ಸರಿ ಅರ್ಹತೆಯನ್ನ ಪಡಿತೀವಿ ಅಂತ. ಹಾಗಾಗಿ 150ರ ತಳಗೆ GM ಇಳಿಯುತ್ತೆ ಅನ್ನೋದು ಎಲ್ಲೋ ಒಂದ್ ಕಡೆ ಅದು ಸತ್ಯಕ್ಕೆ ದೂರವಾದದ್ದು. ಹಾಗಾಗಿ 155 ಮೇಲಿದ್ರೆ GM ನವರು ಒಂದ್ ಸ್ವಲ್ಪ ಸೇಫರ್ ಝೋನು, 150 ಮೇಲಿದ್ದರೆ ಕೆಟಗರಿಯವರು ಸೇಫರ್ ಝೋನ್ ಆಗ್ತಾರೆ. ಹಾಗಾಗಿ ಇದನ್ನು ನಿಮ್ಗೆ ಗಮನದಲ್ಲಿರಲಿ. ಇದು ಕನ್ನಡ ವಿಷಯದ್ದು. ಅದೇ ರೀತಿಯಾಗಿ ನಾನು ಮುಂದಿನ ಒಂದು ಇಂಗ್ಲಿಷ್ ವಿಷಯವನ್ನ ಮಾತಾಡ್ತಾ ಬಂದೀನಿ. ಇದು ಎಲ್ಲ ಅಲ್ಲ, ಕನ್ನಡದವ್ರಿಗೆ ಬೇರೆ ಇದೆ, ಇಂಗ್ಲಿಷ್ನವ್ರಿಗೆ ಬೇರೆ ಇದೆ. ಹಾಗಾಗಿ ಈಗ ನೋಡಿ, ಎರಡನೇ ಒಂದು ಭಾಷೆ ಯಾವ್ದು ಅಂದ್ರೆ ಇಂಗ್ಲಿಷ್. ಇಂಗ್ಲಿಷಲ್ಲಿ ಇದು 2024, ಇದು 23. ವೆರಿ ಇಂಟ್ರೆಸ್ಟಿಂಗ್ ಏನಂದ್ರೆ ಕನ್ನಡದಲ್ಲಿ 20 ಅಂಕಗಳ ಡಿಫ್ರೆನ್ಸ್ ನೋಡಿದ್ರೆ ನೀವಿಲ್ಲಿ ಒಂದು ಅಂಕ ಡಿಫ್ರೆನ್ಸ್ ನೋಡಕ್ ಸಿಗಲ್ಲ. GM ಅಲ್ಲಿ ಜನರಲ್ 164ಕ್ಕೆ ನಿಂತಿದೆ, ಇಲ್ಲೂ ಕೂಡ ಜನರಲ್ 164ಕ್ಕೆ ನಿಂತಿದೆ. ಅಂದ್ರೆ ನೀವು ಇಲ್ಲಿ ಗಮನ ಹರಿಸ್ಬೇಕು, ಎಲ್ಲಾ ಸಬ್ಜೆಕ್ಟು ಅದೇ ರೀತಿ ಡಿಫ್ರೆನ್ಸ್ ಇರಲ್ಲ. ನೋಡಿ ಇಲ್ಲಿ GM 144, ಅದೇ ರೀತಿಯಾಗಿ SC 148, ST 146, ಹಾಗೆ ಕೆಟಗರಿ 1 154, 150, ಇದೇ ರೀತಿ 154, ಕೊನೆಗೆ ಥರ್ಡ್ ಬಿ ಬರ್ತದ. ಅದು ಇಲ್ಲಿ ನೋಡಿ ಸೇಮ್ GM 164ಕ್ಕೆ ನಿಂತಿದೆ, ಆದ್ರೆ SC ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಿ 2023 144ಕ್ಕೆ ಇಲ್ಲಿ ರೈಸ್ ಆಗಿದೆ.
ನಾವು ಕನ್ನಡದಲ್ಲಿ ಡೌನ್ ಆಗಿತ್ತು 20, ಆದ್ರೆ ಇಲ್ಲಿ ರೈಸ್ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಿ. 2023ರಿಂದ 24ಕ್ಕೆ ಪರ್ಸೆಂಟೇಜ್ ರೈಸ್ ಆಗಿದೆ ಕಟ್ ಆಫ್. ಹಾಗಾಗಿ ಇಲ್ಲಿ ನಾವು ಇಂಗ್ಲಿಷನ್ನ ನೋಡೋದಾದ್ರೆ ನನ್ನ ಪ್ರಕಾರ ಇಂಗ್ಲಿಷು 160 ತಗೊಂಡ್ರೆ ಇವರು ಇಂಗ್ಲಿಷ್ ಅವರು ಎಲ್ಲ ಒಂದ್ ಕಡೆ GM ಇರ್ತಕ್ಕಂಥವ್ರು ಸೇಫರ್ ಝೋನ್ ಆಗ್ತಾರೆ. ಅದ್ರ ಕಡಿಮೆ ಇರಲ್ವಾ ಸರ್ ಅಂತ ಕೇಳಬೇಡಿ, 160ರ ಮೇಲೆ ಇರ್ತದ, ಅದ್ರ ಕಡಿಮೆನೂ ಬರಬಹುದು. ಯಾವಾಗಂದ್ರೆ ಈ ವರ್ಷ ಒಂದ್ ವೇಳೆ ಏನಾದರೂ ಪರೀಕ್ಷೆ ತೆಗೆದುಕೊಂಡವರ ಸಂಖ್ಯೆ ತೀರಾ ಕಡಿಮೆ ಇದ್ದಿದ್ರೆ, ಹಾಗಾಗಿ ಪ್ರಶ್ನೆ ಪತ್ರಿಕೆ ಒಂದ್ ಸ್ವಲ್ಪ ಕ್ಲಿಷ್ಟಕರವಾಗಿದ್ರೆ ಈ ಪರ್ಸೆಂಟೇಜ್ ಕಡಿಮೆ ಬರುತ್ತೆ. ಪ್ರಶ್ನೆ ಪತ್ರಿಕೆಯ ಕ್ಲಿಷ್ಟತಾ ಮಟ್ಟನೂ ಕೂಡ ಇಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ವಹಿಸ್ತದ, ಇದು ಗಮನ ಹರಿಸಿ. GM ಅವರು 160 ಅಬೋವ್ ಬಂದ್ರೆ ಎಲ್ಲ ಒಂದ್ ಕಡೆ ಸೇಫರ್ ಝೋನ್ ಅಲ್ಲಿ ಇದೀರಾ ಅಂತ ಅಷ್ಟೇ, ಎಲಿಜಿಬಲ್ ಆಗ್ತೀರಾ ಅಂತ ಅಲ್ಲ, ಇದು ಊಹೆ ಮಾಡ್ಬೋದು. ಅದೇ ರೀತಿಯಾಗಿ 150 ಇದ್ರೆ ನಾವು ಕೆಟಗರಿಯಲ್ಲಿ ಸೇಫರ್ ಝೋನ್ ಇರಬಹುದು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನ ಹರಿಸ್ಬೇಕಾಗ್ತದೆ. ಯಾರು? ಇಂಗ್ಲಿಷ್ನವರು. ಆಮೇಲೆ ಮುಂದುವರೆದಂತೆ ಹಿಸ್ಟ್ರಿ ಬರೋಣ. ಹಿಸ್ಟ್ರಿ ಅವರು ಆಗಿದ್ದಾರೆ. ಇಲ್ಲಿ ನೋಡಿ, ಹಿಸ್ಟ್ರಿ 2024ರಲ್ಲಿ ಜನರಲ್ ಕ್ಯಾಟಗರಿ 168 ನಿಂತ್ರೆ 2023ರಲ್ಲಿ 160ಕ್ಕೆ ನಿಂತಿದೆ. ಇಲ್ಲಿ ಹೆಚ್ಚಿಗೆ ಆಗಿದೆ ಮತ್ತು ಜಾಸ್ತಿ ಆಗಿದೆ. ಎಷ್ಟು? 8% GMಗೆ 160 ಇದ್ದಿದ್ದು 68ಕ್ಕೆ ಹೋಗಿದೆ. ಅಂದ್ರೆ ಇಲ್ಲಿ ಕೂಡ ಜಾಸ್ತಿ ಆಗ್ತಾ ಹೋತು. ನೋಡಿ, 146 ಇದ್ದಿದ್ದು 156ಕ್ಕೆ ಹೋತು. 10% ಕೆಟಗರಿಯಲ್ಲಿ ಜಾಸ್ತಿ ಆಗ್ತಾ ಹೋಗಿದೆ. ಅಂದ್ರೆ ಎಲ್ಲಾ ಕೆಟಗರಿಯಲ್ಲ, ಆಯ್ದ ಕೆಟಗರಿಯಲ್ಲಿ. ಮತ್ತೆ ನೋಡಿ, ಇಲ್ಲಿ ಕ್ಯಾಟಗರಿ 1 152 ನಿಂತ್ಕೊಂಡ್ರೆ ಈ ಕ್ಯಾಟಗರಿ 1 ಇಲ್ಲಿ 160ಕ್ಕಿದೆ. ಸೊ ಇತಿಹಾಸ ವಿಷಯದಲ್ಲಿ ಮಿನಿಮಮ್ 8%, 8 ಅಂಕಗಳು ಇಲ್ಲಿ ಜಾಸ್ತಿ ಆಗ್ತಾ ಹೋಗಿದೆ. ಎಷ್ಟಕ್ಕೆ? 2023ರಿಂದ 24ಕ್ಕೆ ಜಾಸ್ತಿ ಆಗಿದೆ. ಹಾಗಾಗಿ ನೀವು ಇಲ್ಲಿ ನನ್ನ ಪ್ರಕಾರ 165 ತಗೊಂಡ್ರೆ GM ಅಲ್ಲಿ, GM ಏನಿದಾರಲ್ಲ ಅವರು 165ರ ಮೇಲ್ ತಗೊಂಡ್ರೆ ಇವರು ಎಲ್ಲೋ ಒಂದ್ ಕಡೆ ಸೇಫರ್ ಝೋನ್ ಆಗ್ತಾರೆ. ಹಾಗೆ 155ರ ಮೇಲೆ ಏನಾದ್ರೂ ತಗೊಂಡಿದ್ದೀರಾ ಅಂದ್ರೆ ಅವರು ಕೆಟಗರಿಯಲ್ಲಿ ಸೇಫ್ ಆಗಿ ಇರಬಹುದು. ಕೆಟಗರಿಯಲ್ಲಿ GM 165 ಇದ್ರೆ ಕೆಟಗರಿಯಲ್ಲಿ 155ರ ಮೇಲೆ ತಗೊಂಡಿದ್ರೆ ಅವರು ಸೇಫರ್ ಝೋನ್ ಆಗಿ ಇತಿಹಾಸದಲ್ಲಿ ಅರ್ಹತೆಯನ್ನು ಗಿಟ್ಟಿಸ್ಕೊಳ್ಬಹುದು. ಅದಾದ್ಮೇಲೆ ನಾನು ಇನ್ನೂ ಒಂದು ವಿಷಯ, ಕಾಮರ್ಸ್. ಈ ಕಾಮರ್ಸ್ ಇರ್ತಕ್ಕಂಥವ್ರಿಗೆ ಹೆಲ್ಪ್ ಆಗಲಿ ಅಂತ. ಸೊ ಕಾಮರ್ಸ್ ಅವ್ರದ್ದು ಏನಿದೆ ಅಂದ್ರೆ ಇಲ್ಲಿ ನೋಡಿ ಮ್ಯಾಟ್ರು, 2024ರಲ್ಲಿ ಅವರು GM ಕೆಟಗರಿಯಲ್ಲಿ 156 ತಗೊಂಡಿದ್ದಾರೆ. GM 156ಕ್ಕೆ ಎಲಿಜಿಬಲ್ ಆದ್ರೆ ಅದೇ 2023ರಲ್ಲಿ 166 ಆಗಿತ್ತು. ಇಲ್ಲಿಂದ ಇಲ್ಲಿಗೆ ಅದು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬಂತು, 10%.
10% ಕಡಿಮೆ ಆಗಿದೆ. ಎಲ್ಲಿಗೆ? 24ರಲ್ಲಿ. ಅಂದ್ರೆ ಫಸ್ಟ್ಗೆನೆ ಜಾಸ್ತಿ ನಿಂತಿತ್ತು. ಸೊ ಒಂದೊಂದು ವಿಷಯಕ್ಕೆ ಬೇರೆ ಬೇರೆ ಇದು ಕಟ್ ಆಫ್. ಇಲ್ಲಿ ನೋಡಿ, 142 SC ಆದ್ರೆ 152 SC ಆಗಿದೆ 23ರಲ್ಲಿ. ಹಾಗಾಗಿ ಮಿನಿಮಮ್ ಇಲ್ಲಿ 10 ಅಂತ ಹಿಡ್ಕೊಂಡ್ರೆ ನಾವು, ನನ್ನ ಪ್ರಕಾರ ಇದು GM ಅಲ್ಲಿ ನಾವು ಅರ್ಹತೆಯನ್ನ ಗಿಟ್ಟಿಸ್ಕೊಳ್ಬೇಕಂದ್ರೆ 165 ತಗೊಂಡ್ರೆ ಒಂದ್ ಅಳತಿ ಸೇಫರ್ ಇದೀವಿ ಅಂತಂದು ಭಾವಿಸ್ಬೇಕು. ಅದೇ ರೀತಿಯಾಗಿ ನಾವೇನಾದ್ರೂ ಕೆಟಗರಿಯಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಒಂದು 155 ತಗೊಂಡ್ರೆ ನಾವು ಕೆಟಗರಿಯಲ್ಲಿ ಎಲ್ಲ ಒಂದ್ ಕಡೆ ಅರ್ಹತೆಯನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಸೇಫ್ ಇದೀವಿ ಅಂತ. ಇವು ಯಾವ ಕೂಡ ನಾವು ಎಕ್ಸಾಕ್ಟ್ಲಿ ಅಂತ ಹೇಳ್ತಾ ಇಲ್ಲ, ನೀವು ಗಮನ ಹರಿಸ್ಬೇಕು. ಇಲ್ಲಿ ಇಷ್ಟು ತಗೊಂಡ್ರೆ ನಾವು ಅರ್ಹತೆಯನ್ನ ಪಡಿಬಹುದು ಅನ್ನುವಂಥ ಪಿಕ್ಚರ್. ಯಾಕಂದ್ರೆ ಎರಡನ್ನು ಕೂಡ ಕಂಪೇರ್ ಮಾಡಿ ನೋಡಿದಾಗ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸ್ ಅದ ಮಧ್ಯ ಬಿಂದುವನ್ನ ನೋಡಿದಾಗ ನಮಗೆ ಇದು 165 ಹಾಗೂ ಇದು 155 ಸಿಗ್ತಕ್ಕಂಥದ್ದು. ಸೊ ತುಂಬಾ ಜನ ನನಗೆ ಕೇಳಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ ಏನು ಅಂತಂದ್ರೆ, ಸರ್ ಎರಡು ಪತ್ರಿಕೆಗಳಿದ್ವು, ಆ ಎರಡು ಪತ್ರಿಕೆಯಲ್ಲಿ ಯಾವ ಪತ್ರಿಕೆಗೆ ಎಷ್ಟು ಅಂಕಗಳನ್ನ ಪಡೆದ್ರೆ ನಾವು ಎಲಿಜಿಬಲ್ ಆಗ್ತೀವಿ, ಅಥವಾ ಈ ಎಲಿಜಿಬಲ್ ಪರ್ಸೆಂಟೇಜ್ಗೆ ಅಂಕಗಳನ್ನ ಪರಿಗಣಿಸ್ತಾರಲ್ಲ, ಯಾವ ಪತ್ರಿಕೆಯ ಅಂಕಗಳನ್ನ ಪರಿಗಣಿಸ್ತಾರೆ ಅನ್ನುವಂಥ ಪ್ರಶ್ನೆ ಕೇಳಿದ್ರಿ. ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ, ಇಲ್ಲಿ ಸ್ವಲ್ಪ ಗಮನವಿಟ್ಟು ನೋಡಿ. ಒಂದನೇ ಪತ್ರಿಕೆ ಏನಿದೆ ಅಲ್ಲ, ಇಲ್ಲಿ ನಾವು 50 ಪ್ರಶ್ನೆಗಳನ್ನ ನೋಡ್ತೀವಿ, ಅವು 100 ಅಂಕಗಳನ್ನ ಹೊಂದಿರ್ತವೆ. ಎರಡನೇ ಪತ್ರಿಕೆ ಇದೆ ಅಲ್ಲ, ಇಲ್ಲಿ 100 ಪ್ರಶ್ನೆಗಳನ್ನು ನೋಡ್ತೀವಿ, 200 ಅಂಕಗಳನ್ನ ಹೊಂದಿರ್ತವೆ. ಇಲ್ಲಿ ಒಂದನೇ ಪ್ರಶ್ನೆಯಲ್ಲಿ ಪತ್ರಿಕೆ ಒಂದರಲ್ಲಿ ನೀವು ಎಷ್ಟನ್ನಾದ್ರೂ ಅಂಕ ತಗೋಬಹುದು. ಅದು ಅವಾಗಿತ್ತು K-SET ನೆಟ್ಟಲ್ಲಿ ಇಂತಿಷ್ಟೇ ಬರಬೇಕು, 18 ಅಂಕಗಳನ್ನ ಕಡ್ಡಾಯವಾಗಿ ಇಲ್ಲಿ 18 ಪ್ರಶ್ನೆಗಳನ್ನ ಪಾಸ್ ಮಾಡಬೇಕು ಅಂತಕ್ಕಂಥದ್ದು. ಅದು ಇಲ್ಲ, ಯಾವುದೇ ಇದನ್ನ ಎಲಿಜಿಬಿಲಿಟಿ ಮಾರ್ಕ್ಸ್ ಅನ್ನ ತೆಗೆದಿದ್ದಾರೆ, ಇಷ್ಟು ತಗೊಂಡ್ರೆ ಎಲಿಜಿಬಲ್ ಅಂತ ಅವಾಗಿತ್ತದು. ಈಗ ನೀವು ಇದರಲ್ಲಿ ಎಷ್ಟನ್ನಾದ್ರೂ ತಗೋಬಹುದು, ಇದರಲ್ಲಿ ಎಷ್ಟಾದ್ರೂ ತಗೋಬಹುದು. ಒಂದ್ ವೇಳೆ ಒಬ್ಬ ಅಭ್ಯರ್ಥಿ ಈ 50ಕ್ಕೆ 50 ಪಾಸ್ ಮಾಡಿದ್ರೆ 100 ಅಂಕ ಬಂದ್ಬಿಡ್ತು. ಇಲ್ಲಿ ಕೇವಲ ಬರೀ 30 ಪಾಸ್ ಮಾಡಿದ್ರೆ 60 ಅಂಕ ಬಂದ್ಬಿಡ್ತು. ಹಾಗಾಗಿದ್ರೆ ಇವನು ಎಲಿಜಿಬಲ್ ಆಗ್ಬಿಡ್ತಾನೆ. 100 ಪ್ಲಸ್ 60, 160 ಸಾಕು, ಅವ್ನು ಎಲಿಜಿಬಲ್ ಮಾರ್ಕ್ಸ್ ಬಂದ್ಬಿಟ್ರೆ ಅದು ಎಲಿಜಿಬಲ್ ಆಗ್ಬಿಡ್ತಾನೆ. ಅದೇ ನೋಡಿ, ಈ ಒಂದನೇ ಪತ್ರಿಕೆಯಲ್ಲಿ ಒಬ್ಬ ಅಭ್ಯರ್ಥಿ ಕೇವಲ 10 ಪ್ರಶ್ನೆಗಳನ್ನ ರೈಟ್ ಮಾಡಿದ್ರೆ 20 ಅಂಕ ಬರ್ತವೆ. ಇಲ್ಲಿ ಅವನು ಕನಿಷ್ಠ 80 ಪ್ರಶ್ನೆಗಳನ್ನ ರೈಟ್ ಮಾಡ್ಬಿಟ್ರೆ 8 7 16, 160 ಅಂಕ ಇಲ್ಲೇ ಬಂದ್ಬಿಡ್ತಾವು. ಇವೆರಡು ಸೇರಿದ್ರೆ 180 GM ಅಲ್ಲೇ ಆಗ್ಬಿಡ್ತಾನೆ ಅವನು. ಸೊ ಹೀಗೆ ನಾವು ಯಾವ ಪತ್ರಿಕೆಯಲ್ಲಿ ಎಷ್ಟನ್ನಾದ್ರೂ ಬೇಕಾದ್ರೂ ಅಂಕ ತಗೊಳ್ಳಿ, ಒಟ್ಟಲ್ಲಿ ಒಟ್ಟು ಕಟಪ್ ಅಂಕಗಳಿಗೆ ಅವೆರಡನ್ನ ಕೂಡಿಸಿ ನಾವು ತೆಗೆದುಕೊಳ್ತಾರೆ. ಇವು ಎರಡೂ ಪತ್ರಿಕೆಯಲ್ಲಿ ಪಡೆದ ಒಟ್ಟು ಅಂಕ ಏನಿದಾವಲ್ಲ ಅವುಗಳು ಕಟ್ಅಪ್ಪಿಗೆ ಕನ್ಸಿಡರ್ ಮಾಡ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಅತಿ ಶೀಘ್ರದಲ್ಲೇ ನಮ್ಮ KEA department ಆ ತಾತ್ಕಾಲಿಕವಾಗಿರ್ತಕ್ಕಂಥ ಕಟಪ್ ಅಂಕಗಳನ್ನ ಬಿಡುಗಡೆ ಮಾಡಲಿದೆ. ಇದು ಏನು KEA department ಅಷ್ಟಕ್ಕೊಂದ ಲ್ಯಾಗ್ ಮಾಡ್ಕೊಂಡು ಹೋಗಲ್ಲ. ಹಾಗಾಗಿ ಶೀಘ್ರದಲ್ಲೇ ನೀವು ಅದನ್ನ ನಿರೀಕ್ಷಿಸಲೂಬಹುದು. ಅಲ್ಲಿವರೆಗೂ ಕೂಡ ನಿಮ್ಮ ಅಂಕಗಳಿಗೆ ನೀವು ಇವೇ ಫೈನಲ್ ಅಂತ ಹೇಳಿ ಬೇಜಾರಾಗೋದು ಬೇಡ. ಇದಕ್ಕೂ ಕೂಡ 10 ಮಾರ್ಕ್ಸ್ ತಳಗಡೆನೂ ಹೋಗ್ಬೋದು, 10 ಮಾರ್ಕ್ಸ್ ಮೇಲ್ಗಡೆನೂ ಹೋಗ್ಬೋದು. ಹಾಗಾಗಿ ನಾನು ಈಗ 160ಕ್ಕೆ ಎಲಿಜಿಬಲ್ ಅಂತ ಒಂದು ಅಂಕ ಒಂದು ಪತ್ರಿಕೆಯನ್ನ ಹೇಳಿದ್ದೆ. ಅದು ಎಲ್ಲೋ ಒಂದ್ ಕಡೆ 162ಕ್ಕೂ ನಿಂತ್ಬಿಟ್ರೆ ಬೇಜಾರಾಗ್ಬಿಡ್ತೈತೆ, ಸರ್ ನೀವು 160 ನಿಂತ್ರಿ 162 ಅಲ್ಲ ಹೇಳಿದ್ರಿ ಅಂತ. ಸೊ ಇಲ್ಲಿ ನೀವು ಗಮನ ಹರಿಸ್ಬೇಕು, ನಾವು ಒಂದು ಊಹೆಯನ್ನ ಮಾಡಿದ್ವಿ ಅಷ್ಟೇ.
ಹಾಗಾಗಿ I hope ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿವರೆಗೂ ವಿಡಿಯೋ ವೀಕ್ಷಿಸೋದಕ್ಕಾಗಿ ತಮಗೆಲ್ಲರಿಗೂ ಕೂಡ ವಂದಿಸಿ ಈ ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರಿ ಹಾಗೂ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ. ಇನ್ಫಾರ್ಮೇಶನ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಟಾಟಾ, ಬಾಬಾಯ್, ಒಳ್ಳೇದಾಗಲಿ, ಟೇಕ್ ಕೇರ್. ಸೊ ನಾನು ಇಲ್ಲಿವರೆಗೂ ಹೇಳಿರ್ತಕ್ಕಂಥ ಮಾಹಿತಿಯ ಸಂಪೂರ್ಣ PDF ನನ್ನ ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಅಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಟೆಲಿಗ್ರಾಮ್ ಲಿಂಕ್ ಅನ್ನ ನೋಡ್ಲಿಕ್ಕೆ ಸಿಗ್ತದ. ಆ ಲಿಂಕ್ ಅನ್ನ ಬಳಸಿ ನೀವು ಟೆಲಿಗ್ರಾಮ್ಗೆ ಜಾಯಿನ್ ಆಗ್ರಿ. ಅಲ್ಲಿ 2024 ಹಾಗೂ 2023 ಎರಡೂ ಕೂಡ ನಾನು PDF ಅನ್ನ ಅಲ್ಲಿ ಶೇರ್ ಮಾಡಿರ್ತೀನಿ. ಸೊ ಡೀಟೇಲ್ ಆಗಿ ಇಲ್ಲಿ KEA ನಡೆಸ್ತಕ್ಕಂಥ K-SET ಪರೀಕ್ಷೆಯ ಎಲ್ಲಾ ಒಂದು ಸಬ್ಜೆಕ್ಟು ಕೂಡ ಕಟ್ ಆಫ್ ಲಿಸ್ಟ್ ಇದರಲ್ಲಿವೆ. ಇಲ್ಲಿ ಸ್ಕ್ರೋಲ್ ಮಾಡ್ತೀನಿ, ನೀವು ನೋಡ್ಬೋದು, ಪ್ರತಿಯೊಂದು ವಿಷಯದ್ದು ಕೂಡ ಇದೆ. ಹಾಗಾಗಿ ಇದನ್ನ ಪೂರ್ಣ ತೋರಿಸೋದ್ರಿಂದ ಎಲ್ಲ ಒಂದ್ ಕಡೆ ಈ ವಿಡಿಯೋ ಲ್ಯಾಗ್ ಆಗ್ತದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ನೀವು ತೇರ್ಗಡೆ ಆಗ್ಲಿ K-SET ಪರೀಕ್ಷೆಯಲ್ಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Tata, bye, take care.